Happy new year. ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಗೈಸ್, ಕಮೆಂಟ್ಸ್ ಹಾಕಿ ಅಂತ ಹೇಳ್ತೀನಿ.
ಏನು ಗೊತ್ತಾ ಗೈಸ್, ನಾವು ಬರ್ತಾ ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ಹೊಸ ವರ್ಷ. ಎಲ್ಲರಿಗೂ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಮತ್ತು ಸಬ್ಸ್ಕ್ರೈಬರ್ಸ್ ಆಗದೇ ಇರೋರ್ಗೂ ಕೂಡ ಒಳ್ಳೇದಾಗಲಿ. ಈ ಟೂ ತೌಸಂಡ್ ಟ್ವೆಂಟಿ ಫೈವ್ ಏನಿದೆ, ಎಲ್ಲರಿಗೂ ಹೊಸ ತನ್ನು, ಹೊಸ ಎಲ್ಲ ಹೊಸ ಹೊಸದು ಸಿಗಲಿ, ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಸೊ ನಾನು ಕೂಡ ಈಗ ಟೆಂಪಲ್ಗೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ನೈಟ್ ಒಂದು ಟ್ವೆಲ್ ಓ ಕ್ಲಾಕ್ಗೆ ಒಂದು ಚಿಕ್ಕದಾಗಿ ಕೇಕ್ ತೊಗೊಂಬಂದು ಕಟ್ ಮಾಡಿದ್ವಿ ಅಷ್ಟೇ. ಸೊ ಈಗ ಟೆಂಪಲ್ಗೆ ಹೋಗಿ ಬರೋಣ ಅಂತ ರೆಡಿ ಆಗ್ತಾಯಿದ್ದೀವಿ. ಎದ್ದು ಸ್ನಾನ ಮಾಡಿ ಈಗ ದೇವ್ರ ಪೂಜೆ ಮಾಡಬೇಕು, ರೆಡಿ ಆಗ್ತಾಯಿದ್ದೀನಿ. ನಾನು ದೇವ್ರ ಪೂಜೆ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ನೈಟು ಕೇಕ್ ಕಟ್ ಮಾಡಿರೋದು ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ಇದೆ, ನೋಡ್ಕೊಬನ್ನಿ, ಆಮೇಲೆ ಮತ್ತೆ ಸಿಗ್ತೀನಿ.
Guys, two thousand twenty five cake ನೋಡಿ guys, first cake guys, two thousand twenty ಫೈವ್ದು.
ಹ್ಞೂ, ಹಚ್ಚು. ಆ ಕಡೆ ಕೈಲಿ ಹಿಡ್ಕೊಂಬಿಡೋದನ್ನ. Happy new year, happy new year.
Year, new year guys, two thousand twenty ಫೈವ್ನ first cake ನಾವು ಕಟ್ ಮಾಡ್ತಿದ್ದೀವಿ ಈಗ.
ತೂಗಿಸ್ತಾವನೆ ಅವನು. ಹ್ಞೂ, ನೋಡಿ ಗಾಯ್ಸ್, ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ಕೇಕ್ ಕಟ್ ಮಾಡಿದ್ದೀವಿ. ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಈ ವಿಡಿಯೋನ ಹಂಗೆ ಕಂಟಿನ್ಯೂ ಮಾಡ್ತೀನಿ ಬೆಳಗ್ಗೆನೂ, ನೋಡಿ. ಹಾಗೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಹಾಗೆ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಗೈಸ್. ಮಂದ್ರ ಹೇಗಿದೆ, ಸಿಂಪಲಾಗಿ ಕಟ್ ಮಾಡಿದ್ದೀವಿ ಅಷ್ಟೇ, ಅಂತ ಏನು ಗ್ರ್ಯಾಂಡಾಗಿ ಏನು ಮಾಡ್ಕೊಂಡಿಲ್ಲ. ನಾನು ನೈಟಿಲಿದ್ದೆ, ಸ್ವೆಟರ್ ಹಾಕ್ಕೊಂಡಿದ್ದೆ, ಚಳಿ ಬೇರೆ ನೆನ್ನೆ ನೈಟು. ಸೊ ಹಂಗಾಗಿ ಅದರಲ್ಲೇ ಕಟ್ ಮಾಡಿರೋದು ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ಅಷ್ಟೇ. ಈಗ ಇವತ್ತಿನ ದಿನ ಏನೇನಿರುತ್ತೆ, ಏನೇನು ಮಾಡ್ತೀನಿ ಇವತ್ತಿನ ದಿನ ಅಂತೆಲ್ಲ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಸಾರಿ, ಈ ವಿಡಿಯೋದಲ್ಲಿ ಎಲ್ಲ ಆ್ಯಡ್ ಮಾಡಿರ್ತೀನಿ, ನೋಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಈಗ ಮೇಕಪ್ ಹಾಕ್ತಾ ಇದ್ದೀನಿ, ಐಲೈನರ್ ಹಚ್ಕೋತಾ ಇದ್ದೀನಿ. ನೋಡಿ, ಸಿಂಪಲ್ಲಾಗಷ್ಟೇ. ನಾನು ಪೌಡರ್ ಎಲ್ಲ ಯೂಸ್ ಮಾಡಲ್ಲ, ಜಸ್ಟು ಕ್ರೀಮ್ ಹಚ್ತೀನಿ ಅಷ್ಟೇ. ನಾನು ಹಚ್ಚೋದು ಬಿ ಬಿ ಕ್ರೀಮ್ ಅಂತ ಹೇಳ್ಬಿಟ್ಟು ಫೈವ್ ಇನ್ ಒನ್ ಅಂತ, ತುಂಬ ಚೆನ್ನಾಗಿದೆ ಅದು ಕ್ರೀಮು.
ಲಿಪ್ಸ್ಟಿಕ್ ಹಾಕೋತೀನಿ, ಐಲೈನರ್ ಹಚ್ಕೋತೀನಿ ಅಷ್ಟೇ. ನನ್ನ ಮೇಕಪ್ ತುಂಬ ಹೆವಿ ಏನಿರಲ್ಲ. ಸೊ ಈ ಡ್ರೆಸ್ ನನಗೆ ಇರಿಟೇಟ್ ಆಗ್ತಿದೆ ಗೈಸ್, ಈಗಲೇ ಇಷ್ಟು ಇರಿಟೇಟ್ ಆಗ್ತಿದೆ, ಇನ್ನು ಸಂಜೆವರೆಗೂ ಹೇಗೆ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸಾಫ್ಟ್ ಮೆಟೀರಿಯಲ್ ಇದು, ಇದ್ರದ್ದು ಮೆಟೀರಿಯಲ್ದು ಏನು ಪ್ರಾಬ್ಲಮ್ ಇಲ್ಲ ನನಗೆ. ಸೊ ನನಗೆ ಪ್ರಾಬ್ಲಮ್ ಆಗ್ತಿರೋದು ಈ ವರ್ಕ್ ಕಾಣಿಸ್ತಿದೆಯಾ ನಿಮಗೆ? ಇಲ್ಲಿ ಈ ಥರ ಚುಚ್ಚುತ್ತಿದೆ, ಇದು ಯಾಕೆ ಹಿಂಗೆ ಆಗ್ತಾಯಿದೆ ಅಂತ ಗೊತ್ತಿಲ್ಲ. ಈ ಥರ ಎಲ್ಲ ಬಂದಿದೆಯಲ್ಲ, ಅದು ಚುಚ್ಚುತ್ತಾ ಇದೆ. ಸೊ ಇದು ಇರಿಟೇಟ್ ಆಗ್ತಿದೆ ಅಷ್ಟು ಬಿಟ್ಟರೆ ಈ ಡ್ರೆಸ್ ಎಲ್ಲ ತುಂಬ ಚೆನ್ನಾಗಿದೆ, ಡ್ರೆಸ್ ಮೆಟೀರಿಯಲ್ಲು ತುಂಬ ಚೆನ್ನಾಗಿದೆ. ಸೊ ಈಗ ಪೂಜೆ ಮಾಡಬೇಕು. ಮೇಕಪ್ ಆಯಿತು, ಇಷ್ಟೇ ನನ್ನ ಮೇಕಪ್ಪು. ಟೆಂಪಲ್ಗೆ ಹೋಗಬೇಕು. ನಮ್ಮ ಹಸ್ಬೆಂಡ್ ಬರ್ತಡೆಗೆ ತರ್ಟಿ ಫೈವ್ ಗಿಫ್ಟ್ ಕೊಡಿಸಿದ್ರು ನನಗೆ. ಅದರಲ್ಲಿ ಓಲೆ, ಬ್ಯಾಂಗಲ್, ಕಾಲು ಚೈನ್ ಕೂಡ ಹಾಕ್ಕೊಂಡಿದ್ದೀನಿ. ನಕ್ಲೆಸ್ ಕೂಡ ತಂದಿದ್ರು, ಅದನ್ನು ಹಾಕ್ಕೊಂಡಿಲ್ಲ. ಈ ಮೂವತ್ತೈದು ಗಿಫ್ಟು ಅವ್ರು ನೆನ್ಪಿಟ್ಕೊಂಡು ನನಗೋಸ್ಕರ ಅಷ್ಟೆಲ್ಲ ತೊಗೊಂಬಂದಿದ್ದಾರೆ. ನಾನು ಅಷ್ಟು ಆ ಆ ಥರ ಎಲ್ಲ ಮಾಡ್ತೀನಲ್ಲೋ ಗೊತ್ತಿಲ್ಲ. ಇನ್ನೊಂದೇನೆಂದರೆ ಹೆಣ್ಮಕ್ಳಿಗೆ ಸೆಲೆಕ್ಷನ್ ತುಂಬ ಇದೆ, ಗಂಡು ಮಕ್ಳಿಗಿಲ್ಲ, ಹಾಗಾಗಿ ಕಷ್ಟ. ಸೊ ನೋಡಬೇಕು ಅವರ ಬರ್ತಡೇ ಇನ್ನೇನು ಬಂತು. ಎಲ್ಲರೂ ಲಿಪ್ಸ್ಟಿಕ್ ಮಾರ್ಕರ್ ಹಾಕಿ ಆಮೇಲೆ ಲಿಪ್ಸ್ಟಿಕ್ ಹಾಕ್ತಾರೆ, ನಾನು ಉಲ್ಟಾ, ಫಸ್ಟ್ ಲಿಪ್ಸ್ಟಿಕ್ ಹಾಕಿ ಆಮೇಲೆ ಮಾರ್ಕರ್ ಹಾಕ್ತೀನಿ. ರೆಡಿಯಾಗಿ ಹಾಗೆ ಪೂಜೆ ಮಾಡಿದೆ. ಪೂಜೆ ಎಲ್ಲ ನೀಟಾಗಿ ಆಯಿತು. ಹೂವನ ನಾನು ಈ ಅರ್ಧ ಕೆ ಜಿ ಥರ ಅಲ್ಲಂದರೆ ಲೂಸ್ ಹೂವು ತೊಗೊಂಬಂದ್ಬಿಡ್ತೀನಿ, ಕಟ್ಟಿರೋ ಥರ ಅಲ್ಲ. ಕಟ್ಟಿರೋದು ಎರಡು ಮೊಳ ಅಂತ ಕೊಡ್ತಾರೆ, ಅದು ಬರೀ ಒಂದೂವರೆ ಮೊಳನೇ ಇರುತ್ತೆ. ಸೊ ಸಾಕಾಗೋದೇ ಇಲ್ಲ. ನಾನು ಒಂದು ಅರ್ಧ ಕೆ ಜಿ ನೂರು ರೂಪಾಯಿ ಏನೋ ಕೊಟ್ಟೆ ನಿನ್ನೆ. ಮೊನ್ನೆ ಅದಕ್ಕೆ ಮೊನ್ನೆ ಎಲ್ಲ ತುಂಬ ಕಡಿಮೆ ಇತ್ತು ರೇಟು. ನಿನ್ನೆ ನ್ಯೂ ಇಯರ್ಗೂ ಏನೋ ತುಂಬ ಜಾಸ್ತಿ ಮಾಡಿದರು. ಬೇರೆ ಕಡೆ ಎಲ್ಲ ಏಯ್ಟಿ ರುಪೀಸ್ ಇತ್ತು ಕಾಲು ಕೆ ಜಿ. ಸೊ ನಾನು ಅರ್ಧ ಕೆ ಜಿ ನೂರು ರೂಪಾಯಿಗೆ ತೊಗೊಂಬಂದೆ. ಹೂವು ಕಟ್ಕೊಂಡು ನೀಟಾಗಿ ಪೂಜೆನೂ ಆಯಿತು, ಎಲ್ಲ ಆಯಿತು. ಈಗ ದೇವಸ್ಥಾನಕ್ಕೆ ಹೊರಡಬೇಕು, ಬನ್ನಿ ಗೈಸ್. ಈಗ ಕಾರತ್ತಿ ಹೊರಟಿದ್ದೀವಿ, ಎಲ್ಲ ಮುಗೀತು, ಪೂಜೆ ಆಯಿತು, ರೆಡಿ ಆಯಿತು, ಎಲ್ಲ ಆಯಿತು. ಈಗ ಆಲ್ರೆಡಿ ಟೈಮ್ ಒನ್ ತರ್ಟಿ ಆಗಿದೆ. ಇನ್ನೂ ಸ್ವಲ್ಪ ಬೇಗ ಬಿಡಬೇಕಿತ್ತು. ನಮ್ಮ ಹಸ್ಬೆಂಡ್ ಕಾರ್ ತೊಳ್ಸ್ಕೊಬರ್ತೀನಿ ಅಂತ ಹೋದರು. ಅಲ್ಲೇನೋ ತುಂಬ ಜನ ರಶ್ ಇದೆ ಅಂತ ಹೇಳ್ಬಿಟ್ಟು ಬೇಡ ಬಂದು ನಾನೇ ತೊಳಿತೀನಿ. ಬೆಳಗ್ಗೆ ಎದ್ದ ತಕ್ಷಣ ತೊಳೆದಿದ್ರೆ ಅದ್ರದ್ದು ಕತೆ ಆಗಿರೋದು. ಸೊ ಅವರು ಮರ್ತ್ಬಿಟ್ಟು ಹೋಗೋ ಟೈಮಿಗೆ ನೆನ್ಪು ಮಾಡ್ಕೋತಾರೆ ಯಾವಾಗೂ. ಈಗ ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ. ಎಲ್ಲಿ ಯಾವ ಟೆಂಪಲ್ ಗೊತ್ತಾ? ಇಲ್ಲಿಂದ ನಮ್ಮ ಮನೆ ಹತ್ರದಿಂದ ಎಪ್ಪತ್ತು ಕಿಲೋಮೀಟ್ರ್ ದೂರ ಅದು. ಸೊ ಯಾವ ಟೆಂಪಲ್ ಅಂತ ತೋರಿಸ್ತೀನಿ ಬನ್ನಿ. ಅಲ್ಲಿಗೆ ಹೋದ್ಮೇಲೆ ಫಸ್ಟೇ ಹೇಳಲ್ಲ.
ಆನ್ the way ಹೋಗ್ತಾ ಕಾರಲ್ಲಿ ಹಿಂದೆಗಡೆ ಜೋಕರ್ ಇದು ಅದೊಂಥರ ಬೊಂಬೆ ಇಟ್ಟಿದ್ರು. ನಂಗೊಂಥರ ತುಂಬ ಇಷ್ಟ ಆಯ್ತು ಅದು, ನಮ್ಮ ಕಾರಿಗೆ ಇಟ್ಕೋಬೇಕು ಅಂತ. ಸೊ ಹಂಗೆ ಬಂದ್ವಿ. ಮುಂದೆ ಬರ್ತಾ ಅಲ್ಲಿ ದೇವಸ್ಥಾನಕ್ಕಿಂತ ಇನ್ನೂ ಎರಡೂವರೆ ಕಿಲೋಮೀಟರ್ ಹಿಂದೆನೇ ಅಡ್ಡ ಹಾಕ್ಬಿಟ್ಟು ಅಲ್ಲೇ ಲೋಕಲ್ ಜನ ಅನ್ಕೋತೀನಿ ಅವರು ದುಡ್ಡನ್ನ ವಸೂಲಿ ಮಾಡ್ಕೋತಾಯಿದ್ರು ಪಾರ್ಕಿಂಗಿಗೆ ಅಂತೇಳಿ ನಲ್ವತ್ತು ರೂಪಾಯಿ ಏನೋ ಕಾರ್ದು. ಕೇಳ್ದು ನಾನು ಕೇಳಿದೆ ಅವ್ರಿಗೆ ಗೌರ್ಮೆಂಟ್ದ ಇದು ಅಂತ. ಹ್ಞೂ ಹೌದು ಅಂದರು. ನನಗೇನೋ ಅಲ್ಲೇ ಇರೋರೇ ಮಾತಾಡ್ಕೊಂಡು ಮಾಡ್ಕೊಂಡಿರ್ಬೋದು ಅಂತ, ಯಾಕಂದರೆ ಆ ದೇವಸ್ಥಾನ ಹತ್ರ ಪೊಲೀಸವರೆಲ್ಲ ಇದ್ದಾರೆ. ಬಟ್ ಇಲ್ಲಿ ಏನು ಗೌರ್ಮೆಂಟವ್ರು ಮಾಡಿದರೆ ಅದು ಇದು ಇಲ್ಲೂ ಅವರೇ ಇರಬೇಕಿತ್ತು, ಪೊಲೀಸವರೇ ಇದ್ದು ವಸೂಲಿ ಮಾಡ್ಕೋಬೋದಿತ್ತು. ಬರೋ ಕಾರ್ನೆಲ್ಲ ಇವರೇ ಎಲ್ಲ ಅಡ್ಡ ಒಂದು ಸ್ವಲ್ಪ ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಜನ ಒಂದು ಹತ್ತು ಜನ ಏನೋ ಸೇರಿಕೊಂಡು ದುಡ್ಡನ್ನ ವಸೂಲಿ ಮಾಡ್ತಾಯಿದ್ರು. ಆ ಸ್ಲಿಪ್ ಕೂಡ ಕೊಟ್ಟರು ಅದಕ್ಕೆ ನಮಗೆ. ದೇವಸ್ಥಾನದಿಂದನೂ ಹೇಳಿದ್ದಾರೆ ಅಂತ ಹೇಳಿದ್ರು ನಾನು ಕೇಳಿದ್ದಕ್ಕೆ. ಇನ್ನೇನು ಮಾಡೋಕ್ಕಾಗುತ್ತೆ, ಎಲ್ಲಿ ಹೆಂಗೆಂಗೆ ಎಲ್ಲೆಲ್ಲಿ ನಡೀತಾ ಇರುತ್ತೋ ಒಂದು ಗೊತ್ತಾಗಲ್ಲ ನಮಗೆ. ಅದು ಬಂದಾಗಲೇ ಆ ಜಾಗಕ್ಕೆ ಹೋದಾಗೆ ಗೊತ್ತಾಗೋದು. ನಾವು ಇದೇ ಫಸ್ಟ್ ಟೈಮ್, ನಾನು ಚಿಕ್ಕವಳಿದ್ದಾಗ ಹೋಗಿದ್ದೆ ಈ ಟೆಂಪಲ್ಗೆ, ಈಗ ಹೋಗ್ತಾಯಿದ್ದೀನಿ ಘಾಟಿ ಸುಬ್ರಹ್ಮಣ್ಯಗೆ. ಸೊ ನನಗೊಂದು ಸ್ವಲ್ಪ ಹೆಲ್ತು ಸ್ಕಿನ್ ರಿಲೇಟೆಡ್ ಇಶ್ಯೂ ಇತ್ತು, ಹಂಗಾಗಿ ನಮ್ಮಮ್ಮ ಅಲ್ಲಿ ಹೋಗಿ ಬಾ, ಅಲ್ಲಿ ಹೋದರೆ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋದರೆ ಒಳ್ಳೇದಾಗುತ್ತೆ, ಹಂಗೆ ಘಾಟಿಗೆ ಹೋದ್ರೂ ಒಳ್ಳೇದಾಗುತ್ತೆ ಅಂದರು. ಕುಕ್ಕೆಗೆ ಹೋಗೋ ಅಷ್ಟ್ರಲ್ಲಿ ನಮಗೆ ತುಂಬ ದೂರ ಆಗುತ್ತಲ್ಲ, ಸೊ ಘಾಟಿಗೆ ಹೋಗಿ ಬರೋಣ ಅಂತ ಹೋದ್ವಿ. ಸೊ ಹಂಗಾಗಿ ಅಲ್ಲಿ ಹೋಗ್ತಾ ದಾರಿಲಿ ಇದು ನಡೀತು ಗೈಸ್. ಈಗ ಬಂದಿದ್ದೀವಿ ಗೈಸ್ ಘಾಟಿ ಸುಬ್ರಹ್ಮಣ್ಯ. ನಿಮಗೆ ಗೊತ್ತಾಗಿರುತ್ತೆ ಎಲ್ಲಿ ಬಂದಿದ್ದೀವಿ ಅಂತ, ಅದು ತೋರಿಸ್ದಾಗೆ ಗೊತ್ತಾಗಿರುತ್ತೆ.
ಅಲ್ಲೇ ಅಲ್ಲೇ ಬಾ ನೀನು. ನಾವು ಮಾಡ್ಬೇಕಾ? ಏನು ಮಾಡ್ತೀನಿ, ನೀನು ಮಾಡ್ಬೇಕು. ಹಾಂ, ಎಲ್ಲ ಒಂದೇ ಅಲ್ಲೇ ಮೇಲೆ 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 ಹಂಗೆ ಹಂಗೆ.
ಇಡ್ತೀಯಾ ನೀನು ಕುಂಕುಮ?
ಅದೆಲ್ಲೋ ನೋಡ್ಕೊಂಡು ಹೋಗ್ತಾರೆ ಅಲ್ಲಿ.
ಅದ ಅಪ್ಪಂಗೆ ಕೊಡು.
ಗೈಸ್ ನೋಡಿ, ನಮ್ಮಮ್ಮ ಪೂಜೆ ಮಾಡಿರೋ ಉತ್ತ ಇದೆ ನೋಡಿ ಗೈಸ್. ನಮ್ಮಮ್ಮ ಪೂಜೆ ಮಾಡ್ತಿದ್ದಾರೆ. ಈ ಮಂಗ ಆಗ್ಲಿಂದ ಹಾಲು ಕುಡಿತಿದೆ ಕಚ್ಚಿ ಕಚ್ಚಿ. ಈಗ ಅಲ್ಲಿಗೆ ಹೋಗಿ ಕೂತಿದೆ ಗೈಸ್. ಗೈಸ್, ಈ ಮೂರು ಕೋತಿಗೂ ಆಗ್ಲಿಂದ ಜಗಳ ಆಡ್ತಿದೆ ಆಗ್ತಿದೆ. ಇದರಲ್ಲಿ ನಾಯಿ ಈಗ ನೋಡ್ತಾ ಐತಿ, ಇದ್ಯಾಕೆ ಹಿಂಗೆ ಆಡ್ತಿದ್ದಾವೆ ಅಂತ. ಮುಂದಕ್ಕೆ ಹೋಗಿರ್ತೀವಿ.
ಮಣ್ಣು ಎತ್ಕೊಂಡು ಹಾಕೋಣ ನೀನು ಹುತ್ತದ ಮಣ್ಣು ಹಾಕೋ ನೀನು.
ಎತ್ಕೊಂಬ.
ಅಲ್ಲಿ ದೀಪ ಅಂಟಿಸಿದಾರೆ, ಅವನು ಹೇಳಿ ತಗೊಂಬರ್ತಾನೆ.
ಸ್ವಲ್ಪ ಉತ್ತದ ಮಣ್ಣು ತಗೊಂಬ. ಅದು ಮಧ್ಯದಲ್ಲಿರೋದೇ ಉತ್ತ
ಏನು?
ಮಣ್ಣು. ಸುಮ್ಮನೆ ಹಿಂಗೆ ಕೈಯಲ್ಲಿ ಎತ್ಕೊಬ, ಹಣೆಗೆ ಇಟ್ಕೊಂಡು. ಇರೋ, ಹಣೆಗೆ ಇಟ್ಕೊಂಬ, ಇಡು. ಹ್ಞೂ, ಆಯ್ಮಿಗೆ ಬಿಟ್ಟು. ಫುಲ್ ರಶ್, ಎಷ್ಟೊಂದು ಜನ ಇದ್ದಾರೆ, ರಶ್ ಇದೆ ಗೈಸ್. ಈಗ ಒಂದೆರಡು ಫೋಟೋ ತಗೊಂಡು ಹೋಗೋದಷ್ಟೇ. ಫೋಟೋ ತೆಗಿತೀನಿ ನಿಂತ್ಕೊ. ಗೈಸ್, ಈಗ ಮುಗಿಸ್ಕೊಂಡು ಹೊರಟ್ವಿ. ದರ್ಶನ ಮಾಡೋಕ್ಕಾಗಿಲ್ಲ, ತುಂಬ ರಶ್ಶು. ಅಲ್ಲಿರೋರ್ನ ಇದು ಸ್ಪೆಷಲ್ ಟಿಕೆಟ್ ಕೊಡ್ತಾರಲ್ಲ, ಅವ್ರನ್ನ ಕೇಳಿದ್ರೆ ಅವ್ರು ಬೇಡ ಹೋಗಿ ಸುಮ್ಮನೆ ತಗೊಂಡು ವೇಸ್ಟು ಅಂತ ಅಂದ್ಬಿಟ್ರು. ನೀವು ನೀವು ಕ್ಯೂ ಅಲ್ಲಿ ಹೋದ್ರೂ ಇದೇ ಜಾಗದಲ್ಲಿ ಹೋಗ್ಬೇಕು, ಆ ಜನ ಎಲ್ಲ ತುಂಬ ಇದ್ದಾರೆ, ಆಗಲ್ಲ ಅಂದರು. ಸೊ ನಾವು ಅಲ್ಲಿ ಇನ್ನೊಂದು ಆದಿ ಉತ್ತ ಅಂತ ಇದೆ, ಏನದ್ರ ಹೆಸ್ರು ಏನೋ ಇತ್ತು, ಏನಿತ್ತು, ಉತ್ತ ನಾಗಮ್ಮ ಅಂತನ ಏನೋ ಇತ್ತು, ಆದಿ ಉತ್ತ ನಾಗಮ್ಮ ಅಂತನ ಏನೋ ಇತ್ತು. ಅಲ್ಲಿ ತುಂಬ ಶ್ರೇಷ್ಠ, ಅಲ್ಲಿ ಹೋಗಿ ಪೂಜೆ ಮಾಡಿ ಅಂದರು. ನನ್ನ ಮನೆಯಿಂದನೇ ಹಾಲು, ಹೂವು, ಅರಿಶಿನ, ಕುಂಕುಮ, ಊದ್ಗಡ್ಡಿ, ಕರ್ಪೂರ, ತೆಂಗಿನಕಾಯಿ ಎಲ್ಲ ತೊಗೊಂಬಂದಿದ್ದೆ. ಹೋಗಿ ಅಲ್ಲಿ ಉತ್ತು ಕಾಲೆರೆದ್ಬಿಟ್ಟು ಪೂಜೆ ಮಾಡ್ಕೊಂಡು ಬಂದ್ವಿ. ಸೊ ಅದು ನಾನು ಮೇಯ್ನ್ ಇವತ್ತು ಇಲ್ಲಿಗೆ ಬರಬೇಕು ಅಂತ ಇದ್ದಿದ್ದು.
ಇಲ್ಲಿಗೆ ಬರಬೇಕು ಅಂತ ಇದ್ದಿದ್ದು ಬಂದು ನಾನು ನನಗೆ ಅಲರ್ಜಿ ಆಗ್ತಿತ್ತು ಸ್ಕಿನ್ನು. ಸೊ ಇಲ್ಲೆಲ್ಲ ಒಂಥರ ಸ್ವಲ್ಪ ಅಲರ್ಜಿ ಥರ. ಹಾಸ್ಪಿಟ್ಲಿಗೆ ತೋರಿಸಿದ್ರೆ ನನಗೆ ಹುಷಾರಾಗೋದು, ತೋರಿಸಿದ್ದು ಒಂದು ಸ್ವಲ್ಪ ದಿನದವರೆಗೂ. ಆಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ಮತ್ತೆ ಕಂಟಿನ್ಯೂ ಹಂಗೆ ಬರ್ತಿತ್ತು. ಸೊ ಅದು ನನಗೆ ಒಂಥರ ಇರಿಟೇಟ್ ಆಗೋಗಿತ್ತು ತೋರಿಸಿ ತೋರಿಸಿ ಹಾಸ್ಪಿಟ್ಲಿಗೆ. ಸೊ ಅಲ್ಲಲ್ಲೇ ಈ ಕೈ ಹತ್ರ ಸ್ಕಿನ್ ಅಲರ್ಜಿ ಥರ ಆಗ್ತಿತ್ತು. ಅದಕ್ಕೆ ನಮ್ಮಮ್ಮ ಹೇಳೋರು ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಿ ತನಿಯರಿ ಅಂತ. ಸೊ ಘಾಟಿ ಸುಬ್ರಹ್ಮಣ್ಯನೂ ಅಷ್ಟೇ ಶ್ರೇಷ್ಠ ಅಂತಲೂ ಹೇಳಿದ್ರು. ಹೆಂಗೂ ಇಲ್ಲಿ ಹತ್ರ ಅಲ್ಲ, ನಾವು ಕುಕ್ಕೆಗೆ ಹೋಗೋರ್ಗು ವೆಯ್ಟ್ ಮಾಡೋಕ್ಕಾಗಲ್ಲ. ಇವತ್ತು ಹೆಂಗೂ ನ್ಯೂ ಇಯರ್ ಇತ್ತು. ಮತ್ತು ನಮ್ಮ ಹಸ್ಬೆಂಡ್ಗೆ ಸುಬ್ರಹ್ಮಣ್ಯ ದೇವ್ರನ್ನೇ ಜಾಸ್ತಿ ಪೂಜೆ ಮಾಡಬೇಕು ಅವರು. ಎರಡೂ ಆಗುತ್ತೆ ಅವ್ರಿಗೂ ಓಕೆ ಅಂತ ಎಲ್ಲ ಸರಿ ಹೋಗುತ್ತೆ ಅಂತೇಳಿ ನಾನು ಸೊ ಅದಕ್ಕೆ ಇಲ್ಲಿಗೆ ಬಂದ್ವಿ ಇವತ್ತು. ಇಲ್ಲಿಗೆ ಬಂದು ಈಗ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ.
ಸೈಡಲ್ಲಿ ನಿಲ್ಸ್ಕೊಳಕ್ಕಾಗಲ್ಲ,
ಹಂಗೆ ಕೆಲವ್ರು ಜನ ಏನು ಮಾಡೋಕ್ಕಾಗಲ್ಲ. ಸೊ ಈಗ ಮುಗಿಸ್ಕೊಂಡು ಹೊರಟಿದ್ದೀವಿ. ಹಿಂಗೆ ಹೋಗು, ಹೋಗೋಕ್ಕಾಗಲ್ವಾ?
ಗಾಡಿಗಳು ಬಿಡ್ತಾವ.
ಹಿಂದಕ್ಕೆ ತಗೋ ನೀನು. ಯಾರೋ ನೋಡಿ ಅವನು ಬಂದ. ಈ ನನ್ನ ಮಕ್ಕಳು ಇಲ್ಲಿ ತಗೊಂಬಂದು ನಿಲ್ಸ್ಕೊಂಡವರೆಲ್ಲ, ಇಲ್ಲಿ ಪೊಲೀಸರು ಇದ್ದಾರೆ, ಗೊತ್ತಾಗಲ್ವಾ ಹೇಳಕ್ಕೆ? ಸೊ ಇದು ರೀಸನ್ನು ಇವತ್ತು ನ್ಯೂ ಇಯರ್ ದಿನ ನಾವು ಘಾಟಿ ಸುಬ್ರಹ್ಮಣ್ಯ ಬರೋಕ್ಕೆ. ಅಲ್ಲಿ ಬೇರೆ ಅಡ್ಡ ಹಾಕ್ಬಿಟ್ಟು ಇಲ್ಲಿ ಪೊಲೀಸರು ಇದ್ದಾರೆ, ಬಟ್ ಅಲ್ಲೆಲ್ಲ ಈ ಮಾಮೂಲಿ ಲೋಕಲ್ ಜನಗಳ ಥರ ಇದ್ದರು. ಅದೇ ಊರವ್ರು ಇರ್ತಾರಲ್ಲ ಅವರು ವಸೂಲಿ ಮಾಡ್ತಾಯಿದ್ರು ಪಾರ್ಕಿಂಗಿಗೆ ಅದಕ್ಕೆ ಇದಕ್ಕೆ ಅಂತ. ಅದು ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಅದು ಗೌರ್ಮೆಂಟ್ದು ಅಂತ, ದೇವಸ್ಥಾನದವ್ರು ಹೇಳಿರೋದು ಅಂದರು ಕೇಳಿದ್ಕೆ. ಸೊ ಈಗ ಹೋಗ್ತಾ ಇದೀವಿ. ಎಷ್ಟು ರಶ್ ಗೈಸ್ ನೋಡಿ ತೋರಿಸ್ತೀನಿ. ನಾನು ಹೋಗ್ತಾ ಇದೀವಿ, ಇನ್ನೂ ಇಷ್ಟು ಗಾಡಿಗಳು ಬರ್ತಾ ಇದ್ದಾವೆ. ಎಲ್ಲಿಂದ ದರ್ಶನ ಮಾಡ್ತಾರೆ ಅಂತಾನೆ ಗೊತ್ತಿಲ್ಲ ನನಗೆ. ಪಾರ್ಕಿಂಗ್ ಫುಲ್ ಆಗಿದೆ, ಜನ ಅಲ್ಲಿ ಸಿಕ್ಕಾಪಟ್ಟೆ ಇದ್ದಾರೆ. ಇನ್ನೂ ಬರೋ ವೆಹಿಕಲ್ಸ್ ಈ ಕಡೆಯಿಂದ ಮತ್ತು ಆ ಕಡೆಯಿಂದನೂ ಬರ್ತಾರೆ. ಸೊ ಹೆಂಗೆ ದರ್ಶನ ಮಾಡ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ನಾವು ಅಲ್ಲೇ ನಮಸ್ಕಾರ ಎಲ್ಲ ಮಾಡಿ ಮುಗಿಸ್ಕೊಂಡು ಹೊರಟಿದ್ದೀವಿ ಈಗ ಮನೆಗೆ. ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ಹಿಂದಕ್ಕೆ ತಗೋ.
ಹಿಂದೆ ನನ್ನಿಂದ ಗಾಡಿ ಇಲ್ಲ, ಅವನೆಲ್ಲಿ ಹೋಗ್ತಾನೆ? ಮೊಬೈಲ್ ಇಡೋಣ ನೀನು ಫಸ್ಟ್, ಮೊಬೈಲ್ ಇಟ್ಬಿಟ್ಟು ಗಾಡಿ ಓಡಿಸೋಣ.
ಯಾರವನ?
ಹ್ಞೂ
ಸೊ ಈಗ ಮುಗೀತು, ಹೊರಟಿದ್ದೀವಿ. ಹೋಗ್ತಾ ಹಂಗೆ ಬ ಬರ್ಬೇಕಾದ್ರೆ ನಾನು ಸೊಪ್ಪು ಎಲ್ಲ ನೋಡಿದೆ, ಅವರೇ ಬೆಳೆದಿರೋದು ಸಬ್ಬಕ್ಕಿ ಸೊಪ್ಪು, ಪಾಲಕ್ ಸೊಪ್ಪು ಅದೆಲ್ಲ, ಮತ್ತು ಅವರೆಕಾಯಿ ಎಲ್ಲ ಬೆಳೆದಿದ್ದು ಮಾರ್ತಾ ಇದ್ದಾರೆ ರೋಡಲ್ಲಿ. ಹಂಗೆ ತಗೊಂಡು ಮನೆಗೆ ಹೋಗೋದಷ್ಟೇ ಗೈಸ್. ಈಗ ಇವತ್ತು ಹೋಗೋಷ್ಟರಲ್ಲೇ ಆಗುತ್ತೆ, ಒಂದು two two and half hour ಬೇಕು. ನಾವು ಬಂದಿದ್ದೆ ಟೂ ಆ್ಯಂಡ್ ಹಾಫ್ ಅವರ್ ಆಯ್ತು ಇಲ್ಲಿಗೆ ಬಂದಿದ್ದು. ಸೊ ಈಗ ನಾಲ್ಕೂವರೆ ಬಿಟ್ಟಿದ್ದೀವಿ.
ನಾಲ್ಕೂವರೆ ಅಂದರೆ ಆರು, ಆರೂವರೆ, ಸೆವೆನ್ ಓ ಕ್ಲಾಕ್ ಆಗುತ್ತೆ. ಯಾಕಂದರೆ ನಾವು ಸಿಟಿಗೆ ತಲುಪೋ ಅಷ್ಟರಲ್ಲೇ ಈವ್ನಿಂಗ್ ಆಗಿರುತ್ತೆ, ಟ್ರಾಫಿಕ್ ಜಾಮ್ ಕೂಡ ಇರುತ್ತೆ. ಹೋಗೋ ಅಷ್ಟರಲ್ಲಿ ಟೈಮ್ ಆಗುತ್ತೆ ಗೈಸ್. ಬನ್ನಿ ಹೋಗೋಣ ಮನೆಗೆ.
ಹಂಗೆ ಹೋಗ್ತಾನೆ ನಾನು ನೋಡ್ಕೊಂಡು ಹೋಗಿದ್ದೆ. ಅವರೆಕಾಯಿ ಮತ್ತು ಸೊಪ್ಪುಗಳೆಲ್ಲ ಮಾರ್ತಾಯಿದ್ರು, ಫ್ರೆಶ್ಶಾಗಿ ಅಲ್ಲೇ ಕಿತ್ತು ಮಾರ್ತಾಯಿದ್ರು. ಸೊ ಒಂದೂವರೆ ಕೆ ಜಿ ನೂರು ರೂಪಾಯಿಗೆ ಹೇಳಿದ್ರು ಅವರೆಕಾಯಿ. ಒಳ್ಳೆ ಸ್ಮೆಲ್ಲಿತ್ತು, ಚೆನ್ನಾಗಿತ್ತು. ಸೊ ಅವರೆಕಾಯಿ ಸಾಂಬಾರು ಅಂದರೆ ನಂಗೆ ತುಂಬಾ ಇಷ್ಟ ಅವರೆಕಾಯಿ ಅಂದರೆ. ಸೊ ಹಂಗಾಗಿ ತಗೊಂಡೆ. ಮನೆಗೆ ಹೋಗಿ ಸುಲಿದಿಟ್ಕೊಂಡ್ರೆ ಒಂದಿನ ಹಿಚ್ಕಿನ ಬೇಳೆದು, ಒಂದಿನ ಅವರೆಕಾಯಿದು ಮಾಡ್ಬೋದು ಅಂಥೇಳಿ.
ಇಲ್ಲಿಡ್ಲಾ?
ಸೊ ಹಂಗೆ ಮುಂದಕ್ಕೆ ಹೋಗ್ತಾ ಸೊಪ್ಪು ಕೂಡ ಸಿಕ್ತು. ಹಿಂದೆನೇ ನೋಡಿದೆ ಸೊಪ್ಪು, ಅದು ಅಷ್ಟು ಚೆನ್ನಾಗಿರಲಿಲ್ಲ. ಈ ತಾತ ಫಸ್ಟೇ ಹಾಕಿದ್ದು ನಾನು ನೋಡಿದ್ದೆ ಹೋಗ್ತಾನೆ.
ಅಪ್ಪ ಸಾಂಗ್
ಸೊ ಹಂಗಾಗಿ ಅಲ್ಲಿ ನಿಲ್ಲಿಸಿದ್ವಿ. ತಾತ ಹತ್ರ ಇಪ್ಪತ್ತು ರೂಪಾಯಿ ಒಂದು ಕಟ್ಟು ಹೇಳಿದ್ರು. ಸಬ್ಬಕ್ಕಿ ಸೊಪ್ಪು, ದಂಟು ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಮೂರನ್ನು ತೊಗೊಂಡೆ ಅರವತ್ತು ರೂಪಾಯಿ ಕೊಟ್ಟು. ತುಂಬ ಫ್ರೆಶ್ಶಾಗಿ ಚೆನ್ನಾಗಿತ್ತು, ಅವಾಗ ಕಿತ್ತಿರೋ ಥರ. ಸೊ ಅವರು ಬೇಗ ಕಟ್ಕೊಂಡು ಮನೆಗೆ ಎತ್ಕೊಂಡು ಹೋಗ್ತಾಯಿದ್ರು. ನಾನು ಕರೆದ್ಬಿಟ್ಟು ನಿಲ್ಲಿಸಿ ತೊಗೊಂಡಿದ್ದು. ಇನ್ನೂ ಸ್ವಲ್ಪ ಹೊತ್ತಿದ್ರೆ, ಯಾಕಂದರೆ ಎಷ್ಟೊಂದು ವೆಹಿಕಲ್ಸ್ ಹೋಗ್ತಾಯಿತ್ತು, ಮತ್ತು ವಾಪಸ್ ಕೂಡ ಬರ್ತಾಯಿದ್ರು ವೆಹಿಕಲ್ಸು.
ಅಲ್ಲೇ ಡಿಕ್ಕಿಲ್ ಹಾಕೋ.
ನೋಡಿಬಿಟ್ಟು ತಗೋತಾರೆ. ಅವರೇನೋ ಮನೆಗೆ ಹೋಗಬೇಕು ಪಾಪ, ಬೆಳಗ್ಗೆಯಿಂದ ವ್ಯಾಪಾರ ಮಾಡಿದರು ಅನಿಸುತ್ತೆ, ಸುಸ್ತಾಗ್ತಿತ್ತೇನೋ, ವಾಪಸ್ ಹೋಗೋಕ್ಕೆ ನೋಡ್ತಾಯಿದ್ರು. ನಾನು ಏನೋ ಒಂದು ಹತ್ತು ನಿಮಿಷ ಲೇಟಾಗಿದ್ರು ಅವ್ರು ಹೋಗ್ಬಿಟ್ಟಿರೋರೇನೋ, ಎಲ್ಲ ಕಟ್ಟಿಡ್ತಾಯಿದ್ರು. ಸೊ ನಾನು ನಿಂತ್ಕೊಳ್ಳಿ ಬೇಕು ನಂಗೆ ಸೊಪ್ಪು ಅಂದಾಗ ವಾಪಸ್ ಮತ್ತೆ ಬಂದು ಕೊಟ್ಬಿಟ್ಟು ಹೋದರು. ಅರವತ್ತು ರೂಪಾಯಿಗೆ ಮೂರು ಕಟ್ಟು ಆರಾಮಾಗಿ ತೊಗೋಬೋದು. ದಪ್ಪ ದಪ್ಪ ಕಟ್ಟಿದ್ರು. ಇಲ್ಲಿ ಬೆಂಗಳೂರಂಗೆ ಚಿಕ್ಕ ಕಟ್ಟೇನು ಕಟ್ಟಿರಲಿಲ್ಲ, ದೊಡ್ಡ ದೊಡ್ಡದಾಗಿತ್ತು. ಒಂದು ಕೈ ಇಡೀ ಹಿಡಿಯೋಕ್ಕಾಗ್ತಿರ್ಲಿಲ್ಲ, ಅಷ್ಟು ದೊಡ್ಡದಾಗಿತ್ತು. ಸೊ ಮೂರು ಕಟ್ಟನ್ನು ಒಂದೊಂದು ತೊಗೊಂಡೆ. ಒಂದು ವಾರಕ್ಕೆ ಅಡುಗೆಗೇನು ತೊಂದರೆ ಇಲ್ಲ. ಅವರೆಕಾಯಿ ಸಾರು, ಪಾಲಕ್ ಸೊಪ್ಪಿನ ಸಾರು, ಮತ್ತು ಇದು ಬಸ್ಸಾರೆಲ್ಲ ಮಾಡ್ಕೋಬೋದು.
ಗೈಸ್, ಈಗ ಟೆಂಪಲ್ ಇಂದ ಅಲ್ಲಿ ಸೊಪ್ಪು ಮತ್ತೆ ಅವರೆಕಾಯಿ ಎಲ್ಲ ತಗೊಂಡ್ ಬಂದ್ವಿ. ಹಂಗೆ ಬರ್ತಾ ದಾರಿಲಿ ಆಕ್ಸಿಡೆಂಟ್ ಅಂತ, ತುಂಬಾ ಸೀರಿಯಸ್ ಆಕ್ಸಿಡೆಂಟ್ ಏನಲ್ಲ, ಡಿವೈಡರ್ ಗುದ್ಕೊಂಡ್ಬಿಟ್ಟಿದ್ದಾರೆ, ಬ್ಯಾಗ್ ಓಪನ್ ಆಗ್ಬಿಟ್ಟಿತ್ತು. ಸೊ ಈಗ ಯಲಹಂಕ ಮೇನ್ ರೋಡಿಗೆ ಬಂದ್ವಿ. ಏರ್ ಬ್ಯಾಗ್ ಗೈಸ್, ಡಿವೈಡರ್ ಗುದ್ದಿರೋದಕ್ಕೆ ಏರ್ ಬ್ಯಾಗ್ ಓಪನ್ ಆಗಿತ್ತು. ಸೊ ಈಗ ಯಲಹಂಕ ರೋಡಿಗೆ ಬಂದ್ವಲ್ಲ, ಮೆಟ್ರೋ ಬೇರೆ ಮಾಡ್ತಾ ಇದ್ರು, ಚೆನ್ನಾಗ್ ಕಾಣಿಸ್ತಾ ಇತ್ತು ವ್ಯೂ ಅಂತ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ ಗೈಸ್.
ಗೈಸ್, ಕಮೆಂಟ್ಸ್ ಹಾಕಿ ಅಂತ ಹೇಳ್ತೀನಿ.
ಏನ್ ಗೊತ್ತಾ ಗೈಸ್, ನಾವು ಬರ್ತಾ ದೊಡ್ಡಬಳ್ಳಾಪುರ ರೋಡಿಂದ ಬರ್ತಿದ್ವಾ, ಇನ್ನೇನ್ ಹತ್ತತ್ರ ಯಲಹಂಕ ಟೌನ್ ರೋಡ್ ಸಿಗ್ನಲ್ಗೆ ರೀಚ್ ಆಗ್ಬೇಕಿತ್ತು. ಅಲ್ಲಿ ಒಂದು ಆಫೀಸಿಂದ ಮ್ಯೂಟ್ ಮಾಡ, ಒಂದು ಆಫೀಸ್, ಗೌರ್ಮೆಂಟ್ ಆಫೀಸ್ ಆಫೀಸರೇ ಅನ್ಕೋತೀನಿ ಅವರು.
ಅಲ್ಲಿ ಕಾಲ್ ಹಿಡ್ಕೊಬೇಡ ಅಂದೈತೆ ಅಮ್ಮ.
ಹಿಂಗ್ ಹಿಂಗ್ ಅಡ್ಡ ಬಂದ್ಬಿಟ್ಟು ಹಿಂಗ್ ತಗೋಬೇಕು ಅವ್ರು, ರೈಟ್ಗೆ ಲೆಫ್ಟಿಗೆ ತಗೋಬೇಕು. ಡೈರೆಕ್ಟ್ ಏನ್ ಮಾಡಿದಾರೆ ಅವರು, ಸಿಕ್ಸ್ಟಿ ಸೆವೆಂಟಿ ರೇಂಜಲ್ಲಿ ಇದ್ರಂತೆ ಸ್ಪೀಡ್ ಅಲ್ಲಿ ಇರೋರು ಹೇಳಿದ್ದು. ಸೊ ಹಂಗೆ ಲೆಫ್ಟಿಗೆ ತಗೊಳಕ್ ಹೋಗಿ ಅವರು ಫಾಸ್ಟ್ ಅವ್ರು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ, ಡಿವೈಡರ್ ಗುದ್ದಿದ್ದಾರೆ. ಡಿವೈಡರ್ ಗುದ್ದಿದಾಗ ಬ್ಯಾಗ್ ಓಪನ್ ಆಗಿದೆ ಅಂತ ನಾನು ಹೇಳಿದ್ದು ಗೈಸ್. ಅದು ಮಾತಾಡ್ತಾ ಗೊತ್ತಾಗಲ್ಲ, ಅದು ಒಂದೊಂದ್ಸಲ ಹೇಳೋದು. ಏರ್ ಬ್ಯಾಗ್ ಓಪನ್ ಆಗಿತ್ತು ಆಯ್ತಾ.
ಅದನ್ನೇ ನಮ್ಮ ಮನೇಲಿ ನಮ್ಮ ಹಸ್ಬೆಂಡ್ ರೇಗಿಸ್ತವ್ರೆ, ಬ್ಯಾಗ್ ಅಂದರೆ ಏನೇನೋ ಅನ್ಕೊಂತಾರೆ, ಏರ್ ಬ್ಯಾಗ್ ಅಂತ ಹೇಳು ಅಂತ. ಅದಕ್ಕೆ ಈಗ ಮತ್ತೆ ತಿರ್ಗಾ ಹೇಳ್ತಾ ಇದ್ದೀನಿ.
ಬ್ಯಾಗ್ ಓಪನ್ ಆಗಿತ್ತು ಗೈಸ್, ಅದಕ್ಕೆ ಅದರೊಳಗಿರೋ ಚಕ್ಲೆ ಎತ್ಕೊಂಡ್ ಬಂದ್ರು ಗೈಸ್ ನಮ್ಮ.
ಆಮೇಲೆ ಆಂಬುಲೆನ್ಸಿಗೆ ಕಾಲ್ ಮಾಡಿದ್ರು, ಅವ್ರು ಬಂದು ಅವ್ರನ್ನ ಕರ್ಕೊಂಡು ಹೋದರು. ಸೊ ಹಂಗಾಗಿ ಅಲ್ಲೊಂದು ಸ್ವಲ್ಪ ಆ ಕಡೆಯಿಂದ ಹೋಗೋರಿಗೆ ಟ್ರಾಫಿಕ್ ಇತ್ತು. ಅದು ನಮ್ಮ ಹಸ್ಬೆಂಡ್ ಇಳಿದು ಇದೆ ಗೈಸ್, ನೋಡ್ಬೇಕು, ನಾವು ಇಳ್ದು ಹೋಗೋಕ್ಕಾಗಲ್ವಲ್ಲ ಲೇಡೀಸು. ಸೊ ಹಂಗಾಗಿ ವಿಡಿಯೋ ಮಾಡ್ಕೊ ಬನ್ನಿ, ಜಾಸ್ತಿ ಏಟಾಗಿದೆ ನೋಡೋಣ ಅಂತ. ಸೊ ಹಂಗಾಗಿ ಅವರು ಹಂಗೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಬಂದರು. ಅವರು ಇದ್ದಿದ್ದೇನಿಲ್ಲ ಅದರಲ್ಲಿ, ಕಾರ್ ಎಷ್ಟು ಹಾಳಾಗಿದೆ ಅನ್ನೋದಷ್ಟೇ ಅದರ ಆ ವಿಡಿಯೋದಲ್ಲಿ ಇದ್ದಿದ್ದು. ಸೊ ಅದರಿಂದ ಏನು ಅಂದರೆ,
ಆ ವಿಡಿಯೋದಲ್ಲಿ ಇದ್ದಿದ್ದು ಅಂತೆ.
ಹೌದು ನಾನು ನೋಡಿದ ವಿಡಿಯೋದಲ್ಲಿ, ನೀನು ಮಾಡ್ಕೊಂಬಂದಿದ್ದ ವಿಡಿಯೋದಲ್ಲಿ ಅದೇ ಇದ್ದಿದ್ದು. ಸೊ ಎಲ್ಲರೂ ಸ್ವಲ್ಪ ಸ್ಲೋಗೆ ಹೋಗಿ. ಹೋದ ವರ್ಷ ಅಂತೂ ತುಂಬ ಆಕ್ಸಿಡೆಂಟ್ಗಳಾಗಿದೆ ಎಷ್ಟೊಂದು. ಮೊನ್ನೆ ಅಂತೂ ಟ್ಯಾಂಕರ್ ಒಂದು ವೋಲ್ವೋ ಕಾರ್ಗೆ ಬಿದ್ದು ಫುಲ್ ಫ್ಯಾಮಿಲಿ ಎಲ್ಲ ಅವರು ತೀರೋಗಿದ್ದಾರೆ. ಅದು ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ. ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಜಾಸ್ತಿ ಆಕ್ಸಿಡೆಂಟ್ಗಳಾಗೋದು ಬೇಡ. ಎಲ್ಲರೂ ತಾಳ್ಮೆಯಿಂದ, ಮನೆಯಲ್ಲೂ ನಿಮಗೋಸ್ಕರ ಕಾಯ್ತಿರ್ತಾರೆ, ನೋಡ್ಕೊಂಡು ಹೋಗಿ ನಿಧಾನಕ್ಕೆ ಅಂತ ಹೇಳ್ತೀನಿ. ಅವರು ಈಗ ಟ್ಯಾಂಕರ್ ಬಿದ್ದಿದ್ದು ಪಾಪ ಅವ್ರದ್ದೇನು ಫಾಲ್ಟೇ ಇಲ್ಲ, ಅವರು ಆರಾಮಾಗಿ ಅವ್ರ ಪಾಡಿಗೆ ನಿಧಾನಕ್ಕೆ ಹೋಗ್ತಾ ಇದ್ದವರು, ಅವ್ರ ಮೇಲೆ ಟ್ಯಾಂಕರ್ ಬಂದು ಬಿದ್ದಿದೆ. ಬಟ್ ಟ್ಯಾಂಕರ್ ಮುಂದೆ ಒಬ್ಬ ಕಾರು ಒಂದು ತಪ್ಪದು, ಓವರ್ಟೇಕ್ ಮಾಡ್ಕೊಂಡು ಅವನೇನು ಮಾಡಿದಾನೆ, ಟ್ಯಾಂಕರ್ ಮುಂದಕ್ಕೆ ಬಂದ್ಬಿಟ್ಟಿದ್ದಾನೆ. ಸ್ಪೀಡ್ ಕಂಟ್ರೋಲ್ ಮಾಡೋಕ್ಕಾಗ್ದಿರ ಟ್ಯಾಂಕರ್ ಅವನು ಡಿವೈಡ್ರಿಗೆ ಹತ್ಸಿ ಅದು ಆ ಕಡೆ ರೋಡ್ ಬಂದು ಆ ಕಡೆ ರೋಡಿಂದ ಬರ್ತಾ ಇದ್ದಿದ್ದ ಕಾರ್ ಮೇಲೆ ಬಿದ್ದಿದೆ ಅಷ್ಟೇ. ಅವ್ರ ಆಯಸ್ ಅಲ್ಲಿಗೆ
ಅವನು ಗುದ್ದಿ ಬಿದ್ದಿದ್ದು.
ಆಯಸ್ ಪಾಪ ಮುಗ್ದೋಗಿತ್ತು ಅವ್ರದ್ದು. ಸೊ ಹಂಗಾಗಿ ಏನು ಮಾಡೋಕ್ಕಾಗಲ್ಲ, ಬೇಜಾರು ಮಾಡ್ಕೋಬೇಕಷ್ಟೆ. ಇನ್ನೊಂದೇನು ಅಂದರೆ ಅವ್ರ ಅಪ್ಪ ಅಮ್ಮಂಗೇನೋ ಆಗಿ ಮಕ್ಳು ಉಳ್ದಿದ್ರೆ ಅವ್ರನ್ನ ಯಾರು ನೋಡೋರು, ಅದು ಬೇಜಾರು.
ಹಂಗನ್ಬಿಟ್ಟು ಎಲ್ಲಾರನ್ನೂ ಸತ್ತೋಗೋದು ಒಳ್ಳೇದು ಅಂತೀರಾ?
ಹಂಗಂತಲ್ಲ, ಈಗ ಅಕಸ್ಮಾತ್ ಏನಾದರೂ ಎಲ್ಲರಿಗೂ ಕೈಯೋ ಕಾಲೋ ಏನಾದ್ರು ಮುರಿದೋಗಿ ಉಳ್ಕೊಂಡಿದ್ರೆ ಅವ್ರ ಲೈಫ್ ಟೈಮ್ ಎಷ್ಟು ಸಫರ್ ಮಾಡಬೇಕು.
ಅದ್ರ ಬದಲು ಸಾಯಿಸ್ಬಿಡೋದು ಹಂಗಾರೆ.
ನನ್ನ ಪ್ರಕಾರ ಅದು ಹಂಗೆ ಅನ್ಸುತ್ತೆ ಗೈಸ್. ನನ್ನ ಪ್ರಕಾರ ಏನಾದ್ರು ಆ ಥರ ಊನ ಆಗಿ ಒಬ್ರ ಮೇಲೆ ಡಿಪೆಂಡ್ ಆಗಿ ಬದುಕೋದ್ಕಿಂತ, ಒಬ್ರಿಗೆ ಭಾರವಾಗಿ ಬದುಕೋದ್ಕಿಂತ ಒಂದೇ ಸಲ ಸತ್ತೋಗೋದು ಬೆಟರು. ನನ್ಗೆ ಹಂಗೇನೆ ನಾನು ಬೇಡ್ಕೊಳೋದು ದೇವ್ರಿಗೆ. ಯಾರ ಹತ್ರನೂ ನಾನು ಸೇವೆ ಮಾಡಿಸ್ಕೊಳಕ್ಕೆ ಇಷ್ಟ ಇಲ್ಲ. ಇರೋ ಅಷ್ಟು ದಿವಸ ನನ್ನ ಕೆಲಸ ನಾನೇ ಮಾಡ್ಕೊಳೋ ಥರ ಬದುಕಿರ್ಬೇಕು. ಆಗಿಲ್ವಾ ನನ್ನ ಆಯಸ್ಸಲ್ಲಿಗೆ ಮುಗಿಲಿ ಅಂತ ಕೇಳ್ಕೊತೀನಿ ಹೊಸ ವರ್ಷದ ದಿನ. ನಂಗೆ ಇಷ್ಟ ಇಲ್ಲ ಅದು ಆ ಥರ ಎಲ್ಲ ಎಲ್ಲ ಆಗಿ ಹಂಗೆಲ್ಲ ಆಗಿ ಅವ್ರಿಗೆ ಡಿಪೆಂಡ್ ಆಗಿ ಒಂದು ದಿನ ಮಾಡ್ತಾರೆ, ಎರಡು ದಿನ ಮಾಡ್ತಾರೆ, ಮೂರು ದಿನ ಮಾಡ್ತಾರೆ ಅಷ್ಟೇ.
ಗೈಸ್, ಹೊಸ ವರ್ಷದ ದಿನ ಎಂತೆಂಥ ಮಾತುಗಳು ಒಳ್ಳೆ.
ನಾಲ್ಕನೇ ದಿನ ಅವ್ರಿಗೆ ಅನ್ಸೆ ಅನ್ಸುತ್ತೆ, ಏನಪ್ಪ ಇವ್ರದ್ದು ಡೈಲಿ ಅಂತ. ಸೊ ಅದು ನಂಗೆ ಇಷ್ಟ ಇಲ್ಲ. ನಾವು ಅನ್ಕೊಂಡ್ ನಾವು ಅನ್ಕೊಂಡ್ಲಿಲ್ಲ ಅಂದ್ರೂ ಬೇರೆಯವ್ರು ಅನ್ಕೊಂಡೆ ಅನ್ಕೊಂತಾರೆ. ಸೊ ಅದಿಷ್ಟ ಇಲ್ಲ ನನಗೆ ಅಷ್ಟೆ. ಸೊ ಅವರೆಕಾಯಿ ತಂದಿದ್ದನ್ನ ಸುಲಿದಿಟ್ಬಿಡೋಣ, ಹೆಂಗೂ ಟೈಮ್ ಇತ್ತು ಅಡುಗೆ ಮಾಡಿ ಊಟ ಮಾಡಿಕೊಂಡು. ಊಟ ಎಲ್ಲ ಆದಮೇಲೆ ಕೂತು ಅವರೆಕಾಯಿ ಸುಲಿತಾ ಇದ್ದೆ. ಒಬ್ಬಳೇ ಸುಲಿಬೇಕಲ್ಲ, ಬೆಳಗ್ಗೆಯಿಂದ ಕಾರಲ್ಲಿ ಕೂತು ಕೂತು ಬೆನ್ನು ಬೇರೆ ಬಂದಿತ್ತು. ಮತ್ತು ಬೆಳಿಗ್ಗೆ ಅಂದರೆ ಅದನ್ನ ಸುಲ್ಕೊಂಡು ಕೂತ್ಕೊಳಕ್ಕೆ ಮತ್ತೆ ನೆನಾಕಿದ್ರೆ ಹಿಚ್ಕಿನ ಬೇಳೆ ಸಾರು ಮಾಡ್ಬೋದು ಅಂತ. ಸೊ ಸುಲಿದ್ಬಿಡೋಣ ಹಂಗೆ ಬಿಗ್ ಬಾಸ್ ನೋಡಿಕೊಂಡು ಬಿಗ್ ಬಾಸ್ ನೋಡ್ತಾ ಕೂತಿದ್ದೆ. ಸೊ ಸುಲ್ಕೊಂಡು ಕೂತಿದ್ದೀನಿ.
ತುಂಬ ಚೆನ್ನಾಗಿದೆ ಕಾಳು ದಪ್ಪಗೆ. ಚಿಕ್ಕ ಚಿಕ್ಕ ಇರೋದೆ ಇರೋದನ್ನ ಸಪ್ರೇಟ್ ಇಟ್ಕೊತಾ ಇದ್ದೀನಿ. ಉಪ್ಪಿಟ್ಟು ಅಥವಾ ಅದು ಅವರೆಕಾಳು ಸಾರು ಸಪ್ರೇಟ್ ಮಾಡ್ಕೋಬೋದು ಅಂತ ಎರಡನ್ನೂ ಬಿಡಿಸ್ತಾ ಬಿಗ್ ಬಾಸ್ ನೋಡ್ತಾ ಕೂತಿದ್ದೆ. ಒಂದು ಬಿಗ್ ಬಾಸ್ ಮುಗಿಯೋ ಅಷ್ಟರಲ್ಲಿ ಮುಗೀತು ನಾನು ಸುಲಿದಿದ್ದು. ತುಂಬ ಇತ್ತು, ಒಂದೂವರೆ ಕೆ ಜಿಗೆ ತುಂಬ ಬಂದಿತ್ತು. ಕೈ ನೋವು, ಬೆನ್ನೋವು ತುಂಬ ಇತ್ತು. ಆದರೂ ಆಗ್ತಿರ್ಲಿಲ್ಲ, ಆದ್ರೂ ಕಷ್ಟಪಟ್ಟು ಕೂತ್ಕೊಂಡು ಸುಲಿದೆ. ಸೊ ನೋಡಿದ್ರಲ್ಲ ಗೈಸ್, ಇವತ್ತಿನ ವಿಡಿಯೋ ಹೇಗಿತ್ತು ಏನು ಅಂತ ಹೇಳ್ಬಿಟ್ಟು. ಇವತ್ತಿನ ವಿಡಿಯೋ ಇದಾಗಿತ್ತು. ಹೊಸ ವರ್ಷದ ದಿನ ನಾನು ಏನು ಮಾಡಿದೆ, ಎಲ್ಲಿಗೆ ಹೋಗಿದ್ದೆ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್. ಬಡವ್ರ ಮಕ್ಕಳನ್ನ ಬೆಳೆಸಿ ಗೈಸ್, ಪ್ಲೀಸ್. ಏನು ಗೊತ್ತಾ, ಎಷ್ಟೊಂದು ಜನ ಸುಮ್ಮನೆ ಏನೂ ಅದರಲ್ಲಿ ಏನೂ ಇರಲ್ಲ ವಿಡಿಯೋದಲ್ಲಿ, ಆದರೂ ಅವ್ರಿಗೆ ಸಬ್ಸ್ಕ್ರೈಬ್ ಮಾಡ್ತೀರಾ, ವ್ಯೂಸ್ ಬಂದಿರುತ್ತೆ ಎಷ್ಟೊಂದು. ಅದೇನು ದುಡ್ಡು ಕೊಟ್ಟು ತೊಗೋತಾರೋ ಏನೋ ನನಗಂತೂ ಗೊತ್ತಿಲ್ಲ. ಒಟ್ನಲ್ಲಿ ನಾನು ಅದೆಲ್ಲ ಏನೂ ಮಾಡಲ್ಲ, ನನ್ನ ಖುಷಿಗೆ ನಾನು ವಿಡಿಯೋ ಹಾಕೋದಷ್ಟೇ, ಇನ್ಸ್ಟಾಗ್ರಾಮಲ್ಲಾಗಲಿ ಯೂಟ್ಯೂಬಲ್ಲಾಗಲಿ. ಸೊ ನೀವಾಗೆ ಇಷ್ಟಪಟ್ಟು ಅದು ನೋಡಿ ಹಾರೈಸೋದ್ರಿದ್ದಾರೆ. ಸೊ ಅದೆಲ್ಲ ನನಗೆ ಇಷ್ಟ ಆಗಲ್ಲ. ನಾನು ಸ್ವಂತ ನನ್ನ ಒಂದು ಇದರಿಂದ ನಾನು ಮಾಡೋದು ವಿಡಿಯೋಸ್ನ. ಇಷ್ಟ ಆಗಿರೋರು ಅವರೇ ಇಷ್ಟಪಟ್ಟು ನೋಡಿ. ಸೊ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್. ಎಲ್ಲರಿಗೂ thank you very much and ಹೊಸ ವರ್ಷದ ಶುಭಾಶಯಗಳು ಗೈಸ್.